ಛೇ, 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 ಛೇ. ಕಾಲ್ ಕೆಟ್ಟ ಹೋಯ್ತ್ರಿ, ಕಾಲ್ ಕೆಟ್ಟ ಹೋಯ್ತು. ನನ್ನ ಮಗಳ ಸಲುವಾಗಿ ನನ್ನ ತಲೆನ ಕೆಟ್ಟ ಹೋಗ್ಬಿಡ್ತ್ರಿ, ತಲೆ ಕೆಟ್ಟ ಹೋತು. ಒಂದ್ ಮುಂಜಾಲಿ ಇದ್ದ ಆ ಸಾವ್ಕಾರ ಕಾಟ, ಸಂಜೆಕ್ ಮನಿಗ್ ಹೋಗ್ಬೇಕು ನನ್ನ ಮಗಳ ಕಾಟ. ಸಾಕ್ ಸಾಕಾಗಿ ಹೋಗೈತ್ರಿ, ಸಾಕು ಸಾಕಾಗಿ ಹೋಯ್ತು. ಅವನು ಒಂದ್ ಮುಂಜಾನೆನ ಹೋಗೈತ್ರಿ, ಎಲ್ಲಿ ಹೋಗೈತ್ ಅನ್ನೋದಾಗ ಗೊತ್ತಿಲ್ರಿ. ಇವತ್ತೇನಾರ ನನ್ನ ಕೈಗೆ ಸಿಗ್ರಿ ಅವನ ಆಕಿ ಬುಟ್ಟಿ ತಗೊಂಡ ಹದಿಗಾಡ್ಸ ಬಿಡ್ತೀನಿ, ಹದಿಗಾಡ್ಸ ಬಿಡ್ತೀನಿ. ಯಾಕಂದ್ರೆ ಇರುವಾಕಿನ ಒಬ್ಬಾಕಿನ ಮಗಳ್ರಿ. ಮೊದಲ ಈ ಊರಾಗ ಹುಚ್ಚುನಾಯಿ ಕಾಟ್ ಹೆಚ್ಚಾಗಿ ಬಿಡೋದ್ರಿ ಅಪ್ಪ, ಹೆಚ್ಚಾಗಿ ಬಿಡೋದೆ. ಕಡಿ ಬಾರ್ ಜಾಗದ ಕಳ್ಳ ಏನ್ ಮಾಡುದ್ರಿ ಅಪ್ಪ, ಏನ್ ಮಾಡುದು? ಅಲ್ಲೇ ಇಲ್ಲಿ ಯಾವ ನಿತ್ತಾಳ ಅಮೆರಿಕಾದಿಂದ ಬಂದ ನಮ್ಮ ಊರಾಗ ಪಿಕ್ಚರ್ ಗಿಚ್ಚರ್ ತೆಗ್ಯಾಕತ್ತಾವ ನೀವು. ತಡಿಲ ಒಂದ್ ಸ್ವಲ್ಪ ವಿಚಾರ ಮಾಡೇ ಬಿಡೋಣ.
Paradise, I'm telling you, it's a love sensation. This love, this love, this love, this love.
ಅಲ್ಲೇ ಇವು ಬಾಳ್ ತಳಕ ಬಿದ್ಕೊಂಡಾರ ಇವು ತಳಕ. ತಡಿಲ ಜಗ್ಗಿ ನೋಡೇ ಬಿಡೋಣ ಒಂದ್ ಕೈಯ.
Paradise, I'm telling you, it's a love sensation. This love, this love.
ಏ ತಮ್ಮ, ಕೈ ಬಿಡ್ಲೆ, ಕೈ ಬಿಡ್ಲೆ, ಏ ಕೈ ಬಿಡ್ಲೆ. ಭಗವಾನ್ ಮೌನೇನ
ಬಾ
ಕೇಳಿವ
ಬಾ. ನಾನ ದಾರಿ ಮೇಲೆ ಹಿಂಗ ಬರ್ತಿದ್ನಾ, ಇವ್ ಅದನಲ್ಲ, ಈಟ ಮಾಡ್ತೀನಿ, ಸ್ವಲ್ಪ ಮಾಡ್ತೀನಿ, ಈಟ ಮಾಡ್ತೀನಿ ಅಂದ.
ಬರ್ತಿದ್ಯಾ? ನೀವದಾನಲ್ಲ ಏನ್ ಮಾಡ್ತೀನಿ ಅಂದು ನಿಮ್ಮ ಅವನು ಇವ.
ಅದಲ್ಲ
ಅದಂದ್ರ ಏನು ನಿಮ್ಮ ಅವನ?
ಏ ನಿಮ್ಮ ಅವನ ಅದಲ್ಲ ಅದು.
ಗುರುವೇ ಗುಮಟೇಶ್ವರ, ನೋಡಿದೇನಪ್ಪ ಇವಳ ಮಹಿಮೆ. ಸಿಟ್ಟು ಸಿಂಗಾರ ಆಗುದ್ರಾಗ ಪಟ್ಟ ಹಾಳಾಯ್ತು ಅಂದಂಗ ಆತು ನನ್ನ ಬಾಳೆ. ತಂಗಿ ನೀ ಮಾಡಿಸಕೊಂಡ ಬಿಟ್ಟನು ಬೇ ಅವ್ವ.
ಯಪ್ಪ ಇಲ್ಲಪ್ಪ
ಸುಳ್ಳು ಹೇಳ್ತಾಳಕ್ಕೆ.
ಅಂದ್ರ ಮಾಡೇನ?
ನಿನ್ನ ಮಗಳು ಸುಳ್ಳು ಹೇಳ್ತಾಳು.
ಇಲ್ಲಪ್ಪ.
ಹೇಳ
ಯಪ್ಪ
ತೋ ನಿಮ್ಮ ಸತ್ತು ಕೌದ್ಗ್ಯಾ ಹೂಟಿದ ಹಾಕಿನ ಈ ಕೆರಿ ತರ ಇರೋ ಬಾಯಿ ಮುಚ್ಕೊಂಡ್ ಸಿದಾ ಮನಿ ನಡಿಯೋ, ನಿಮ್ಮ ಅವನ ಮನಿ ನಡಿ.
ಮನಿಗೆ ಹೋಗೋಣ.
ಎತ್ತು ನಿನ್ನ ಗಾಂಡೀವ.
ಬೆಚ್ಚಂಗಿಲ್ಲ ಈಗ ಯಾವ್ದು.
ಏನೋ ಯಜಮಾನ, ಸಣ್ಣ ಕೂಸಿ ಎಷ್ಟ್ ಚಂದ ಮಾತಾಡ್ತಿ, ಏನು ಸುದ್ದಿ? ಮೊದಲ ಸಣ್ಣ ಕೂಸ.
ಯಾವ ಮಗಳ ಇತ್ತಾಗ ಒಂದ್ ಸ್ವಲ್ಪ ಬಾಬಿ. ಯಾರಪ್ಪ ಮಗನ ನೀನು?
ಅಲ್ಲೇ ಕೇಳಬೇಕಲ್ಲ ನಿನ್ನ ಮಗಳನ್ನ ಹೇಳ್ತಿದ್ಲ.
ಎಲ್ಲಿದ ಬಂದಿ ನೀನು? ಏನು ನಾನು ಕೆರೆ ಅಂದಿದ್ದು ನನ್ನ ಮಗಳ ಬಾಯಿಗೆ ಹಲಕ ನನ್ನ ಮಗನ. ಏನು ಅರಿಯದ ನನ್ನ ಮಗಳ ತಲೆ ಕೆಡಿಸ ಹೊಡ್ಕೊಂಡ್ ಹೋಗ್ಬೇಕಂತ ಮಾಡಿ ಅಲ್ಲೋ.
ತಡ್ಕ ತಡ್ಕಯಪ್ಪ,
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ನೋಡ್ ಮಾವ,
ಬಿಸ್ತಾನ ಬಿಟ್ರ ಈಗ.
ಬಾಳ ಬೇಯಾಕ್ ಹೋಗ್ಬೇಡ. ಒಮ್ಮೆಮ್ಮೆ ಅವ್ರ ಸ್ವಾಮಾನ ನಮ್ಮ ಕೈಯ ಸಿಗ್ತಾವ, ನನ್ನ ಸ್ವಾಮಾನ ಅಕ್ಕಿ ಕೈಯ ಸಿಗ್ತಾವ.
ಇಲ್ಲಪ್ಪ, ನಮ್ ಸಾಮಾನ ತಂದಿಲ್ಲ ನಾವು.
ಸಿಕ್ಕದ್ದ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕು ಮಾವ.
ಯವ್ವ ತಂಗಿ, ಏನೋ ಮಗ ಸಾಮಾನ ಗಿಮಾನ ಅಂತ ಒತ್ತತೆ ಹೇಳಾಕತ್ತಾನವ.
ಏಯಪ್ಪ,
ಸುಮ್ಮನ ತಾಕಯ್ಯ ಮನಿ ಕಡೆ ನಡಿಯವ್ವ.
ಈಗ ಹೋಗಿ ಬಿಡೋಣಂತೀಯ?
ಹೋಗಿ ಬಿಡುವ. ಯಾಕಂದ್ರೆ ಇವು ಬೀದಿ ನಾಯಿಗಳು ತಡ ಇಲ್ಲ ಬಾಲ ಬಿಚ್ಚ ಬಿಡ್ತಾವೆ. ನಡಿಯೋ ನಿಮ್ಮವ್ ನಡಿಯ.
ಅಲ್ಲ, ನಿಮ್ಮವನು ಯಾವ ಕೂಸಿನ ತುಡುಗ್ ಮಾಡ್ಕೊಂಬಂದಿ ಕೊಲಾಯಿ?
ನಿಮ್ಮವನ ಇಲ್ಲಿ ಬಿಡುವ ನಿಮ್ಮವ್ ಯಾನ್ಯ ಹೊಡೆದು ಕೊಟ್ಟಾಳು.
ಗೊತ್ತಾಗಿತ್ ನನಗ. ಅವ್ನು ಸೆಕೆ ಆಗಾಕತ್ತತಿ, ಬೆಚ್ಚಗ ಹೋಗ್ನಿ ಅಂತ ಹೊಲದ್ ಕೊಟ್ಟಿರ್ಬೇಕಾಕಿ ಬೊಬ್ಬನಿ.
ಬಾರೋ ನಿಮ್ಮವನು ಬಾ.
ನಿಪ್ಪಲ್ಲೊಂದ್ ಎಲ್ಲಿ ಬಿಟ್ಟಿವ ಮಾವ?
ಯಪ್ಪ, ನಾ ಬರ್ತೀನಿ ನಡಿ. ಟ, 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 ಟ. ಅಯ್ಯೋ, ಎಣ್ಣೆಲ್ ಹೋತ?
ಎಣ್ಣೆ ಇಲ್ಲೇ ಐತೆ, ಚಿಂತಿ ಮಾಡಬೇಡ ನೀ ಎಣ್ಣೆ ಬಗ್ಗೆ.
ಸೋರ್ ಹೋತ? ಹೌದಲ್ಲ,
ಬಹುತ್ ಸ್ಟಾಕ್ ಹೈ,
ಹೌದೌದು. ಅವ್ನು ನೋಡಿ ಎಲ್ಲಾರ ಬಾಳ ಸೆಕೆ ಆಗಾಕತ್ತತಿ, ಎಲ್ಲಾರ ಹರ್ಕೊಂಡ್ ಹೋದಿತ್ತಂತ ನಾ ಎಣ್ಣಿ.
ಎಲ್ಲಿ ಹೋಗಂಗಿಲ್ಲ.
ಎಲ್ಲಿಲ್ಲ,
ಬಾಳ ಆದ್ರೆ ಇಲ್ಲೇ ಗೋರ್ಯಾಗ ಹೋಗತ್ತೆ.
ಅಲ್ಲಿ ತನ ಹೋಗತ್ತಂತೀಯ?
ಆ
ಏ, ಇವತ್ತೊಂದ್ ದಿವ್ಸ ಎಲ್ಲಿ ಹೋಗಾಕ ಬಿಡ್ಬೇಡ ನೀ.
ಹಿಂಗ ನೀನ ಕಾಯೋದದನ್ನ.
ಹಾ, ಬರ್ಲ ಬಾವ.
ಹುಲ್ಯಾಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ.
ಕೊಡೋಣ ಕೊಡೋಣ.
ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತರ.
ಹೋಗೋಣ.
ಹುಲ್ಯಾಳ ಪೀಸ ನೀ ಬಾಳ ನೈಸ, ಹುಲ್ಯಾಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.